ಎಲ್ಲರಿಗೂ ನಮಸ್ಕಾರ. 2024ರ ಪಿತೃ ಪಕ್ಷದಲ್ಲೇ ಎರಡೆರಡು ಗ್ರಹಣಗಳಿವೆ. ಶುಭವೋ ಅಶುಭವೋ ಎಂದು ನೋಡೋಣ. 2024 ಪಿತೃ ಪಕ್ಷದ 15 ದಿನಗಳ ಅವಧಿಯಲ್ಲೇ ಎರಡೆರಡು ಗ್ರಹಣಗಳು ಸಂಭವಿಸಲಿದೆ. ಅದನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಪಿತೃಪಕ್ಷದಲ್ಲಿ ಗ್ರಹಣಗಳು ಸಂಭವಿಸಿದರೆ ಏನಾಗುವುದು? ಇವುಗಳಿಗೆ ಕುರಿತಾದ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. 15 ದಿನಗಳ ಕಾಲ ನಡೆಸಲಾಗುವ ಪಿತೃಪಕ್ಷದಲ್ಲಿ ಶ್ರಾದ್ದ, ತರ್ಪಣ ಮತ್ತು ಪಿಂಡದಾನ ಮಾಡುವ ಮೂಲಕ ಮರಣ ಹೊಂದಿದ ನಮ್ಮ ಪಿತೃಗಳಿಗೆ ಗೌರವ ಮತ್ತು ಸಮರ್ಪಣೆಯನ್ನು ಸಲ್ಲಿಸಲಾಗುವುದು. ಪಿತೃಪಕ್ಷವು ಭಾದ್ರಪದ ಹುಣ್ಣಿಮೆಯಿಂದ ಪ್ರಾರಂಭವಾಗಿ ಅಮಾವಾಸ್ಯೆಯ ದಿನದಂದು ಮುಕ್ತಾಯಗೊಳ್ಳುತ್ತದೆ. 2024ರ ಪಿತೃಪಕ್ಷವು ಸೆಪ್ಟೆಂಬರ್ 18ರಿಂದ ಪ್ರಾರಂಭವಾಗುತ್ತದೆ ಮತ್ತು ಅಕ್ಟೋಬರ್ 2ರಂದು ಮುಕ್ತಾಯಗೊಳ್ಳುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ Pitru Paksha ಬಂದಿದೆಯಾದರೂ ಈ ವರ್ಷದ ಪಿತೃಪಕ್ಷಕ್ಕೆ ವಿಶೇಷವಾಗಿ ಮಹತ್ವವಿದೆ. ಏಕೆಂದರೆ ಈ ವರ್ಷದ ಪಿತೃಪಕ್ಷದಲ್ಲಿ ಒಂದು ಅದ್ಭುತವಾದ ಘಟನೆ ಸಂಭವಿಸಲಿದೆ. 2024ರ ಪಿತೃಪಕ್ಷವು ಚಂದ್ರಗ್ರಹಣದೊಂದಿಗೆ ಪ್ರಾರಂಭವಾಗುತ್ತದೆ ಮತ್ತು ಸೂರ್ಯಗ್ರಹಣದೊಂದಿಗೆ ಮುಕ್ತಾಯಗೊಳ್ಳುವುದು. ಪಿತೃಪಕ್ಷವು ಹೀಗೆ ಮುಕ್ತಾಯಗೊಳ್ಳುತ್ತದೆ. ಈ ವರ್ಷದ Pitru Paksha ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣದ ನಡುವೆ ಎರಡೆರಡು ಗ್ರಹಣಗಳನ್ನು ಅನುಭವಿಸಲಿದೆ. ಈ ಕಾರಣದಿಂದಾಗಿ 2024ರ ಪಿತೃಪಕ್ಷವು ಶುಭವಲ್ಲ. 2024ರ ಎರಡನೇ ಚಂದ್ರ ಗ್ರಹಣವು ಸೆಪ್ಟೆಂಬರ್ 18ರಂದು ಪಿತೃಪಕ್ಷದ ಆರಂಭದೊಂದಿಗೆ ಶುರುವಾಯಿತು. ಅಂದರೆ ಪ್ರತಿಪಾದ ಶ್ರಾದ್ದದ ದಿನದಂದು ಸಂಭವಿಸಿತು. ಹಾಗೂ ವರ್ಷದ ಎರಡನೇ ಸೂರ್ಯಗ್ರಹಣವು ಪಿತೃಪಕ್ಷದ ಅಂತಿಮ ದಿನದಂದು ಮುಕ್ತಾಯಗೊಳ್ಳುವುದು. ಅಂದರೆ 2024ರ ಅಕ್ಟೋಬರ್ 2ರಂದು ಸೂರ್ಯಗ್ರಹಣವು ಸಂಭವಿಸಲಿದೆ. ಆದಾಗ್ಯೂ ಈ ಎರಡು ಗ್ರಹಣಗಳು ಭಾರತದಲ್ಲಿ ಗೋಚರಿಸುವುದಿಲ್ಲ ಅಥವಾ ಈ ಎರಡು ಗ್ರಹಣಗಳ ಸೂತಕ ಅವಧಿ ಭಾರತಕ್ಕೆ ಮಾನ್ಯವಾಗುವುದಿಲ್ಲ. ಆದರೆ ಪಿತೃಪಕ್ಷದ ಸಮಯದಲ್ಲಿ ಒಂದೇ ಪಕ್ಷದಲ್ಲಿ ಎರಡು ಗ್ರಹಣಗಳು ಸಂಭವಿಸುವುದರಿಂದ ಇದನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. ಒಂದೇ ದಿಕ್ಕಿನಲ್ಲಿ ಎರಡು ಗ್ರಹಣಗಳಾಗುತ್ತವೆ. ಪರಿಣಾಮ ಏನಾಗಬಹುದು? ಚಂದ್ರಗ್ರಹಣಕ್ಕೆ ಮುಖ್ಯ ಕಾರಣ ಭೂಮಿಯ ಕಪ್ಪು ಛಾಯೆ. ಹಾಗಾಗಿ ಸೂರ್ಯಗ್ರಹಣಕ್ಕೆ ಮುಖ್ಯ ಕಾರಣ ಚಂದ್ರ.
ಧಾರ್ಮಿಕ ಕಥೆಗಳ ಪ್ರಕಾರ ಗ್ರಹಣಕ್ಕೆ ಕಾರಣ ರಾಹು ಮತ್ತು ಕೇತು. ಅದೇ ಸಮಯದಲ್ಲಿ ಸೂರ್ಯ ಮತ್ತು ಚಂದ್ರ ಗ್ರಹಣಗಳು ಒಂದು ಕಡೆ ಅಂದರೆ 15 ದಿನಗಳ ಮಧ್ಯಂತರದಲ್ಲಿ ಸಂಭವಿಸಿದಾಗ ಜ್ಯೋತಿಷ್ಯದಲ್ಲಿ ಅದನ್ನು ಅಶುಭ ಪರಿಗಣಿಸಲಾಗುವುದು. ಏಕೆಂದರೆ ಅಂತಹ ಸಂದರ್ಭ ಬಂದಾಗಲೆಲ್ಲ ಜಗತ್ತಿನಲ್ಲಿ ಹಲವು ರೀತಿಯಾದ ದೊಡ್ಡ ಬದಲಾವಣೆಗಳು ನಡೆದಿರುವುದು ಉಂಟು, ಅಂದರೆ ಕಾಣಿಸಿಕೊಳ್ಳುತ್ತವೆ. ದ್ವಾಪರ ಯುಗದಲ್ಲೂ ಸಹ ಮಹಾಭಾರತದ ಯುದ್ಧದ ಮೊದಲು ಕಾರ್ತಿಕ ಮಾಸದಲ್ಲಿ 15 ದಿನಗಳಲ್ಲಿ ಎರಡು ಗ್ರಹಣಗಳು ಸಂಭವಿಸಿದವು. ಅಂಥ ಪರಿಸ್ಥಿತಿ ಈಗ ಎದುರಾಗಿದೆ. 2024ರಲ್ಲಿ ಸೆಪ್ಟೆಂಬರ್ 18 ಮತ್ತು ಅಕ್ಟೋಬರ್ 2 ಈ 15 ದಿನಗಳ ಮಧ್ಯಂತರದಲ್ಲಿ ಚಂದ್ರಗ್ರಹಣ ಮತ್ತು ಸೂರ್ಯಗ್ರಹಣ ಸಂಭವಿಸಲಿದೆ. ಹಾಗಾಗಿ ಇದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ, ಇದು ಅಶುಭವಾಗಿರುತ್ತದೆ. ಒಂದೆಡೆ ಪಿತೃಪಕ್ಷವಾದರೆ ಮತ್ತೊಂದೆಡೆ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣದ ಕಪ್ಪು ಛಾಯೆ ಇದರ ಮೇಲೆ ಬೀಳಲಿದೆ. ಈ ಎರಡೂ ಗ್ರಹಣಗಳು 15 ದಿನಗಳ ಮಧ್ಯಂತರದಲ್ಲೇ ಸಂಭವಿಸಲಿದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. Thank you for watching. ಧನ್ಯವಾದಗಳು.